ಕ್ರೀಡೆ ಬದುಕಿಗೆ ಸ್ಫೂರ್ತಿಯಾಗಿದೆ ಎಂದು ಆನಂದಪುರ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಗುರುರಾಜ್ ಹೇಳಿದರು. ಆನಂದಪುರದ ಕೆಪಿಎಸ್ ಶಾಲಾ ಮೈದಾನದಲ್ಲಿ ಶಾಲಾ ಶಿಕ್ಷಣ ಇಲಾಖೆ ಹಾಗೂ ಪ್ರಾರ್ಥನಾ ರಾಮಕೃಷ್ಣ ಶಾಲಾ ಇವರ ಸಹಯೋಗದಲ್ಲಿ ಆಯೋಜಿಸಿದ್ದ ಆನಂದಪುರ ವಲಯ ಮಟ್ಟದ 14 ವರ್ಷ ವಯೋಮಿತಿಯೊಳಗಿನ ಬಾಲಕ ಬಾಲಕಿಯರ ಕ್ರೀಡಾಕೂಟವನ್ನು ಉದ್ಘಾಟಿಸಿ ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸಂಸ್ಥೆಯ ಅಧ್ಯಕ್ಷರಾದ ದೇವರಾಜ್ ವಹಿಸಿದ್ದರು. ವೇದಿಕೆಯಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರಾದ ಮುಕಾಂಬೋ, ನಿತಿನ್, ರವೀಂದ್ರ, ತಾಲೂಕು ದೈಹಿಕ ಶಿಕ್ಷಣ ಪರಿವೀಕ್ಷಕರಾದ ರಮೇಶ್, ಸಂಘದ ಪ್ರಮುಖರಾದ ರಾಜಶೇಖರ್ ಶೆಟ್ಟಿ, ಕೆಪಿಎಸ್ ಶಾಲೆಯ ಉಪಪ್ರಾಚಾರ್ಯರಾದ ಈಶ್ವರಪ್ಪ, ಇಂದಿರಾಗಾಂಧಿ ವಸತಿ ಶಾಲೆಯ ಮುಖ್ಯ ಶಿಕ್ಷಕ ಚಂದ್ರಶೇಖರ್, ದೈಹಿಕ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಪಾರ್ವತಿ, ಪ್ರಮುಖರಾದ ಕುಮಾರಸ್ವಾಮಿ, ದೇವರಾಜ್, ಬಿಆರ್ಪಿಗಳಾದ ಭರಮಪ್ಪಗೌಡ, ಚಂದ್ರನಾಯ್ಕ್ ಮೊದಲಾದವರು ಉಪಸ್ಥಿತರಿದ್ದರು.
ಕ್ರೀಡಾಕೂಟ ಅಂಗವಾಗಿ ನಾವು ನೀವೆಲ್ಲ ಸೇರಿದ್ದೀವಿ. ಮಕ್ಕಳಿಗೆ ನಾ ಹೇಳೋದಿಷ್ಟೇ, ಕ್ರೀಡೆಯಲ್ಲಿ ಎರಡು ವಿಧ ಇದೆ. ಒಂದು ಒಳಾಂಗಣ ಕ್ರೀಡಾಂಗಣ ಕ್ರೀಡಾ, ಇನ್ನೊಂದು ಹೊರಾಂಗಣ. ಒಳಾಂಗಣ ಅಂದ್ರೆ ಕೇರಮ್, ಚೆಸ್ಸು ಈ ರೀತಿ ಆಟನ ಒಳಾಂಗಣ ಕ್ರೀಡಾಕೂಟ ಅಂತಾರೆ. ಹಾಗೆ ಹೊರಾಂಗಣ ಅಂದ್ರೆ ಕಬಡ್ಡಿ, ಖೋ ಖೋ, ವಾಲಿಬಾಲ್, ಥ್ರೋಬಾಲ್ ಈ ತರದ ಆಟವನ್ನ ಹೊರಾಂಗಣ ಕ್ರೀಡಾಕೂಟ ಅಂತಾರೆ. ಈಗ ನೀವು ಇಲ್ಲಿ ಬಂದು ಆಡ್ತಿರೋದು ಹೊರಾಂಗಣ ಕ್ರೀಡೆ. ನಿಮಗೆ ಯಾವುದರಲ್ಲಿ ಹೆಚ್ಚಿನ ಆಸಕ್ತಿ ಇದೆ ಅದನ್ನ ಸರಿಯಾದ ರೀತಿಯಲ್ಲಿ ಅಭ್ಯಾಸ ಮಾಡಿ ಅದರಲ್ಲಿ ಹೆಚ್ಚಿನದಾಗಿ ಉನ್ನತ ಮಟ್ಟಕ್ಕೆ ಏರಿ ಅಂತ ಆಶಿಸ್ತಾ ನಂದು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ
ಪ್ರಮುಖವಾಗಿರ್ತಕ್ಕಂಥ ಪಾತ್ರವನ್ನು ವಹಿಸ್ತದೆ. ನಿಮಗೆ ಸದೃಢತೆ ಮತ್ತು ದೃಢತೆಯನ್ನು ಹೆಚ್ಚು ಮಾಡುವಂಥದ್ದು ಅಂದರೆ ಮಾನಸಿಕವಾಗಿ ದೈಹಿಕವಾಗಿ ನಿಮಗೆ ಸದೃಢತೆ ಮತ್ತು ದೃಢತೆಯನ್ನು ಕೊಡ್ತಕ್ಕಂಥದ್ದು ಏನಾದರೆ ಅದು ಕ್ರೀಡಾಕೂಟ ಅಂತ. ಮಕ್ಕಳೆಲ್ಲ ನೀವು ಈ ಕ್ರೀಡಾಕೂಟದಲ್ಲಿ ಇವತ್ತು ಭಾಗವಹಿಸ್ತಿದ್ರಿ, ಇದು ಅಪರೂಪದ ಕ್ಷಣ ನಿಮಗೆ. ಇವತ್ತು ನಾವು ಆಟ ಆಡ್ರಿ ಅಂದ್ರೆ ನಮಗೆ ಆಡೋಕ್ಕಾಗಲ್ಲ ಇಲ್ಲಿ ಕೂತವರಿಗೆಲ್ಲ. ಇಂಥ ಕ್ಷಣ ಈ ರೀತಿ ಸ್ನೇಹಿತರ ಜೊತೆಗೆ ಆಡುವಂಥ ಅಪರೂಪದ ಒಂದು ದಿನ ಮತ್ತೊಮ್ಮೆ ನಿಮಗೆ ಸಿಗೋದಿಲ್ಲ. ಹಾಗಾಗಿ ಕ್ರೀಡೆಯನ್ನು ನೀವು ಎಂಜಾಯ್ ಮಾಡ್ತಾ ಆಡಬೇಕು, ಕ್ರೀಡಾಕೂಟ ಗೆಲ್ಲಬೇಕು. ಪ್ರತಿಯೊಬ್ಬರು ಸಹ ಕ್ರೀಡಾಕೂಟದಲ್ಲಿ ಭಾಗವಹಿಸ್ತೇವೆ, ಎಲ್ಲರೂ ಗೆಲ್ಲಕ್ಕಾಗಲ್ಲ. ಒಂದು ಇವೆಂಟ್ಸಲ್ಲಿ ಒಬ್ಬರು ಮಾತ್ರ ಫಸ್ಟ್ ಬರಲಿಕ್ಕೆ ಸಾಧ್ಯ, ಎಲ್ಲರೂ ಗೆಲ್ಲಕ್ಕಾಗೋದಿಲ್ಲ. ಹಾಗಾಗಿ ಸೋತವರು ಸೋಲನ್ನು ಗೆಲುವನ್ನಾಗಿ ಪರಿವರ್ತಿಸಿಕೊಂಡು ಸೋಲನ್ನೇ ಗೆಲುವಿನ ಸೋಪಾನವಾಗಿ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ನೀವು ಹೋರಾಟ ಮಾಡಬೇಕು. ಗೆದ್ದಿರ್ತಕ್ಕಂಥ ಮಕ್ಕಳು ಮುಂದೆ ತಾಲೂಕು, ಜಿಲ್ಲೆ, ರಾಜ್ಯ, ರಾಷ್ಟ್ರ ಮಟ್ಟದಲ್ಲಿ ಭಾಗವಹಿಸಿ ಈ ಒಂದು ಶಾಲೆಗೆ, ನಿಮ್ಮ ಶಾಲೆಗೆ ಮತ್ತು ಈ ಕ್ಲಸ್ಟರಿಗೆ, ತಾಲೂಕಿಗೆ ಕೀರ್ತಿ ತರುವಂಥ ಮಕ್ಕಳಾಗಿ ಅಂತ ಹೇಳ್ತಾ ಕ್ರೀಡಾಕೂಟವನ್ನು ಭಾಳ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ ಅಂತ ಹೇಳಿ ಯಾರೂ ಸಹ ನಿಯಮ ಬಾಹಿರವನ್ನು ಮಾಡದೆ, ಯಾಕಂದರೆ ಎಡೆಬಿಡದೆ ವಲಯ ಮಟ್ಟದ ಕ್ರೀಡಾಕೂಟಗಳು ನಡೀತಾ ಇದ್ದಾವೆ. ನಮ್ಮ ದೈಹಿಕ ಶಿಕ್ಷಕರಂತೂ ಪ್ರತಿದಿನ ಬೆಳಗಿನಿಂದ ಸಂಜೆವರೆಗೆ ನಿಲ್ತಾರೆ.
ಎಲ್ಲ ನೀವು ನೋಡಿ, ನಾವು ತೀರ್ಪನ್ನು ಕೊಡ್ತಕ್ಕಂಥವ್ರು ಎಲ್ಲರೂ ದೇವರಲ್ಲ. ಇಂಟರ್ನ್ಯಾಷನಲ್ ನೋಡ್ತೇವೆ, ಥರ್ಡ್ ಅಂಪೈರು ಸಹ ತಪ್ಪು ಮಾಡ್ತಾರೆ. ಎಲ್ಲೂ ಸಹ ಗೊಂದಲಕ್ಕೆ ಆಸ್ಪದ ಮಾಡದೆ, ಪಬ್ಲಿಕ್ ಅನ್ನ ತುಂಬಾ ಎಂಟ್ರಿ ಮಾಡ್ಕೊಳ್ಳದೆ ಕ್ರೀಡಾಕೂಟವನ್ನು ನೀವೆಲ್ಲ ಶಿಕ್ಷಕರು ಯಶಸ್ವಿಯಾಗಿ ನಡೆಸಿಕೊಡ್ತೀರಿ ಅಂತ ಹೇಳ್ತಾ ನನ್ನ ಮಾತಿಗೆ ಪೂರ್ಣ ವಿರಾಮ ನೀಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಬಹಳ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ವಿದ್ಯಾರ್ಥಿಗಳು. ಎಲ್ಲ ವಿದ್ಯಾರ್ಥಿಗಳು ದೂರ ಊರಿಂದ ಇಲ್ಲಿಗೆ ನಿಗದಿತ ಸಮಯಕ್ಕೆ ಎಲ್ಲ ಆಗಮಿಸಿದ್ದೀರಾ. ಹಾಗೆ ನಾವು ಒಂದೇ ದಿನದಲ್ಲಿ ಕ್ರೀಡಾಕೂಟವನ್ನು ಮುಗಿಸ್ಬೇಕಾಗಿದೆ. ಹಾಗಾಗಿ ತಮ್ಮ ಸಹಕಾರ ಇಲ್ಲಿ ಬಹಳ ಅಮೂಲ್ಯವಾಗಿರ್ತಕ್ಕಂಥದ್ದು. ಏಕೆ ಅಂತ ಹೇಳಿದ್ರೆ ಅನಗತ್ಯವಾಗಿರ್ತಕ್ಕಂಥ ಚರ್ಚೆಗಳು, ವಿವಾದಗಳನ್ನ ಮಾಡ್ದೇನೆ ಎಲ್ಲರೂ ಕೂಡ ತೀರ್ಪುಗಾರರು ಕೊಡ್ತಕ್ಕಂಥ ತೀರ್ಪಿಗೆ ಎಲ್ಲರೂ ಬದ್ಧರಾಗಿದ್ದು ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿ ಅನಂತಪುರದ ವಲಯ ಮಟ್ಟದ ಕ್ರೀಡಾಕೂಟವನ್ನ ಯಶಸ್ವಿಯಾಗಿ ನೆರವೇರಿಸಿಕೊಡೋಣ ಅಂತ ಹೇಳ್ತಾ
ಮಾಡ್ತಾರೆ ಅಂತಂದ್ರೆ ಈ ಯಾವ ಟೀಮನ್ನು ಈ ಅಥ್ಲೆಟಿಕ್ಸಲ್ಲಿ ಏನು ಸಮಸ್ಯೆ ಆಗಲ್ಲ ಬಿಡಿ, ಅವ್ರ ಕೆಪಾಸಿಟಿ ಓಡ್ಕೊಂಡು ಬರ್ತಾರೆ, ಹಾರ್ಕೊಂಡು ಬರ್ತಾರೆ, ಅದನ್ನು ನೇರವಾಗಿ ಕಾಣುತ್ತೆ. ಇದರಲ್ಲಿ ಕಬಡ್ಡಿ ಆಟ ಮತ್ತು ಖೋ ಆಟ, ಈ ಎರಡು ಆಟಗಳನ್ನು ರೆಫ್ರಿ ಆಟ ಅಂತಲೇ ಕರೀತಾರೆ. ಖೋ ಆಟ ಮತ್ತು ಕಬಡ್ಡಿ ಆಟ. ಹಾಗಾಗಿ ಖೋ ಆಡಿಸ್ತಕ್ಕಂಥವ್ರು ಮತ್ತು ಕಬಡ್ಡಿ ಆಡಿಸ್ತಕ್ಕಂಥವ್ರು ಭಾರಿ ಜಾಗ್ರತೆಯಾಗಿ ಆಟ ಆಡಿಸ್ಲಿ, ಯಾವುದೇ ಮನಸ್ತಾಪಗಳು ಮಕ್ಕಳಿಗೆ ಬಾರದೇ ಇರಲಿ ಹಾಗೆ ಅಂತಕ್ಕಂಥ ಒಂದು. ಮೂರನೇದಾಗಿ ಏನಪ್ಪ ಅಂದರೆ ಈ ಕ್ರೀಡೆಯಲ್ಲಿ ಒಂದು ಬಹಳ ಉತ್ತಮವಾಗಿರ್ತಕ್ಕಂಥ ಒಂದು ಮನೋಬಲ ನಿರ್ಮಾಣ ಆಗುತ್ತೆ ಏನಂತಂದರೆ, ಆಟದಲ್ಲಿ ಸೋಲೋದು ಗೆಲುವು ಇದ್ದೇ ಇರ್ತದೆ. ಈ ಸೋತಾಗ ಸ್ವಲ್ಪ ನೋವಾಗುತ್ತೆ. ಆದರೆ ಸೋತ್ಬಿಟ್ಟು ಅವ್ನು ಸುಮ್ಮನೆ ಇರಲ್ಲ, ಮತ್ತೆ ಮುಂದಿನ ವರ್ಷ ಮತ್ತೆ ಆಡ್ತಾನೆ, ಮತ್ತೆ ಫೀಲ್ಡ್ಗೆ ಇಳಿತಾನೆ. ಅಂದರೆ ಈ ಜೀವನದಲ್ಲಿ ಸೋಲು ಗೆಲುವುಗಳು ಸರ್ವೇ ಸಾಮಾನ್ಯ. ಸೋತಾಗ ಇದು ಆತ್ಮಸ್ಥೈರ್ಯವನ್ನು ಪಡ್ಕೊಂಡು ಮತ್ತೆ ಯಶಸ್ವಿ ಜೀವನವನ್ನು ನಡೆಸಲಿಕ್ಕೆ ಈ ಸ್ಪೋರ್ಟ್ಸ್ ಅಂತಕ್ಕಂಥದ್ದು ಒಳ್ಳೆಯ ಒಂದು ಅವಕಾಶವನ್ನು ಮಾಡಿಕೊಡುತ್ತೆ, ಜೀವನಕ್ಕೆ ಒಂದು ಒಳ್ಳೆಯ ಅವಕಾಶವನ್ನು ಮಾಡಿಕೊಡುತ್ತೆ ಹಾಗೆ ಅಂತ. ಆದ್ದರಿಂದ ಎಲ್ಲ ಮಕ್ಕಳೇ ಚೆನ್ನಾಗಿ ಸಂತೋಷವಾಗಿ ಆಟ ಆಡಬೇಕು. ಕ್ರೀಡಾಕೂಟ, ಕ್ರೀಡೋತ್ಸವ ಅಂತೇಳಿ ಅಲ್ಲ, ಸೋಲು ಗೆಲುವು ಏನು ಸಣ್ಣ ಮಕ್ಕಳು ಚಡಪಡ ಏನು ನ್ಯಾಷನಲ್ ಲೆವೆಲ್ಗೆ ಏನು ನಿಂತ್ಕೊಂಡು ಹೋಗೋದಿಲ್ಲ ಇಲ್ಲ. ಹಾಗಾಗಿ ನೀವು ಚಂದ ಮಾಡಿ ಸಂತೋಷವಾಗಿ ಆಟ ಆಡಿ ಹಾಗೆ ಅಂತ ಹೇಳ್ತಾ,
ಅಲ್ಲಿ ನಾವು ಸ್ಪರ್ಧೆಗಳನ್ನು ವಿದ್ಯಾರ್ಥಿಗಳು ಏರ್ಪಡಿಸ್ತೀವಿ. ಆ ಸ್ಪರ್ಧೆಗಳಲ್ಲಿ ನಾವು ಈಗಾಗಲೇ ತಿಳಿಸಿದ ಹಾಗೆಯೇ ಅಥ್ಲೆಟಿಕ್ಸ್ನಲ್ಲಿ ರನ್ನಿಂಗ್ ಇವೆಂಟ್ಸ್ ಇರುತ್ತೆ. 100, 200, 400, 600 ಮೀಟರ್ಸ್ ಓಟ. ಹಾಗೆಯೇ ಉದ್ದ ಜಿಗಿತದಲ್ಲಿ ಉದ್ದ ಜಿಗಿತ ಥ್ರೋ ಜಿಗಿತದ ಸ್ಪರ್ಧೆಯಲ್ಲಿ ಉದ್ದ ಜಿಗಿತ, ಎತ್ತರ ಜಿಗಿತದ ಸ್ಪರ್ಧೆಗಳಿರುತ್ತೆ. ಹಾಗೆಯೇ ಎಸೆತದ ವಿಭಾಗದಲ್ಲಿ ತಟ್ಟೆ ಎಸೆತ, ಗುಂಡು ಎಸೆತದ ಸ್ಪರ್ಧೆಗಳಿರುತ್ತೆ. ಹಾಗೆಯೇ ಗುಂಪು ಆಟಗಳಲ್ಲಿ ವಾಲಿಬಾಲ್, ಕಬಡ್ಡಿ, ಖೋ ಖೋ, ಥ್ರೋಬಾಲ್ ಈ ಆಟಗಳು ಇಲ್ಲಿ ನಡೀತವೆ. ಬೆಳಗಿನಿಂದ ಸಂಜೆವರೆಗೆ ನಡೀತಕ್ಕಂಥ ಎಲ್ಲ ಕ್ರೀಡಾಕೂಟಗಳಿಗೆ ನಮ್ಮ ತೀರ್ಪುಗಾರರು ಏನು ತೀರ್ಮಾನವನ್ನು ಕೊಡ್ತಾರೆ, ಆ ತೀರ್ಪಿಗೆ ಎಲ್ಲರೂ ಕೂಡ ಮನ್ನಣೆಯನ್ನು ನೀಡಬೇಕು ಮತ್ತು ತೀರ್ಪುಗಾರರ ತೀರ್ಮಾನಕ್ಕೆ ಬದ್ಧರಾಗಿರಬೇಕು ಅಂತ ಎಲ್ಲ ತಂಡದ ಮ್ಯಾನೇಜರು ಮತ್ತು ವಿದ್ಯಾರ್ಥಿಗಳಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಇದು ಇಲಾಖೆಯ ಕ್ರೀಡಾಕೂಟ ಆಗಿರೋದ್ರಿಂದ ಸಾರ್ವಜನಿಕರು ಆ ಅಂಕಣವನ್ನು ಪ್ರವೇಶ ಮಾಡದ ಹಾಗೆ ಆ ತಂಡವನ್ನು ಆ ಶಾಲಾ ಶಿಕ್ಷಕರು ತಂಡದ ಮ್ಯಾನೇಜರ್ ಆಗಿ ಮುನ್ನಡೆಸಬೇಕು. ಕ್ರೀಡಾಕೂಟದಲ್ಲಿ ಯಾವುದೇ ಒಂದು ಲೋಪ ಬರದ ಹಾಗೆ, ಯಾವುದೇ ಕಪ್ಪು ಚುಕ್ಕೆ ಬರದ ಹಾಗೆ ಕ್ರೀಡಾಕೂಟವನ್ನು ಯಶಸ್ವಿಯಾಗಿ ನಡೆಸಲಿಕ್ಕೆ ಎಲ್ಲರೂ ಸಹಕಾರವನ್ನು ಕೋರ್ತಾ ಇದ್ದೀನಿ. ಹಾಗೂ ಇಲಾಖೆಯ ಕ್ರೀಡಾಕೂಟ ಆಗಿರೋದ್ರಿಂದ ಇಲಾಖೆಯ ಮಕ್ಕಳು ಈ ಕ್ರೀಡಾಕೂಟದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಆ ವಿದ್ಯಾರ್ಥಿಗಳೆಲ್ಲರಿಗೂ ಶುಭವಾಗಲಿ. ಎಲ್ಲರೂ ಗೆಲ್ಲಲಿಕ್ಕೆ ಆಗೋದಿಲ್ಲ. ಸೋಲು ಜಾಸ್ತಿ ಜನರಿಗಾದರೆ ಗೆಲುವು ಸ್ವಲ್ಪ ಸಾಮಾನ್ಯ ಜನರಿಗೆ ಮಾತ್ರ, ಕೆಲವೇ ವಿದ್ಯಾರ್ಥಿಗಳು ಮಾತ್ರ ಗೆಲುವನ್ನು ಸಾಧಿಸಲಿಕ್ಕೆ ಸಾಧ್ಯತೆ ಉಂಟು. ಹಾಗಾಗಿ ಸ್ವತಂತ್ರ ವಿದ್ಯಾರ್ಥಿಗಳು ಮುಂದೆ ಅವಕಾಶವನ್ನು ಕಲ್ಪಿಸಿಕೊಂಡು ಗೆಲ್ಲುವ ಮನೋಭಾವನೆ ಇಟ್ಕೊಳ್ಳಿ ಅಂತ ಹೇಳ್ತಾ, ಗೆಲ್ಲುವ ಉದ್ದೇಶದಿಂದ ಎಲ್ಲರೂ ಕೂಡ ಭಾಗವಹಿಸಿ ಅಂತ ಹೇಳ್ತಾ, ಸ್ಪರ್ಧಾತ್ಮಕ ಪೈಪೋಟಿಯನ್ನು ನೀಡಿ ಒಳ್ಳೆಯ ಒಂದು ಕ್ರೀಡಾಕೂಟದಲ್ಲಿ ಶಿಸ್ತನ್ನ ಪಾಲನೆ ಮಾಡಬೇಕು ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ತೀರ್ಪುಗಾರ ತೀರ್ಮಾನಕ್ಕೆ ಎಲ್ಲರೂ ಕೂಡ ಬದ್ಧರಾಗಿ ಕ್ರೀಡಾಕೂಟ ಯಶಸ್ವಿಯಾಗಿ ನಡೀಲಿ, ಈ ಒಂದು ಆಯೋಜಕರು ಕೂಡ ಯಶಸ್ವಿಯಾಗಿ ನಡೆಸ್ಕೊಳ್ಳಿ ಅಂತ ಹೇಳ್ತಾ ನನಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟದ್ದು ನಿಮ್ಮೆಲ್ಲರಿಗೂ.